ಅಮ್ಮ ಲಕ್ಷ್ಮೀದೇವಿ, ನನ್ನ ಮಧುರ ಈಗ ವಯಸ್ಸಿಗೆ ಬಂದಿದ್ದಾಳೆ. ಆದಷ್ಟು ಬೇಗ ಅವಳಿಗೊಂದು ಮದುವೆ ಮಾಡಬೇಕು ಅಂತ ನಮ್ಮಿಬ್ಬರ ಕನಸಾಗಿದೆ. ಅವಳಿಗೊಂದು ಒಳ್ಳೆಯ ವರ್ಣನ ದೊರಕಿಸ್ಕೊಟ್ಬಿಡಮ್ಮ. ಆದಷ್ಟು ಬೇಗ ಅವಳನ್ನ ಮದುವೆ ಮಾಡಿ ಸಂತೋಷದಿಂದ ಕಾಲ್ ಕಳಿಬೇಕಂತ ನಮ್ಮ ಆಸೆ ಆಗಿದೆ.
ಅದಕ್ಕೆ ಯಾವಾಗಲೂ ನೀವು ನನಗೆ ಬೇಗ ಮದುವೆ ಆಗಲಿ, ಬೇಗ ಮದುವೆ ಆಗಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ತೀರಿ. ಯಾಕೆ, ನಾನು ನಿಮಗೆ ಅಷ್ಟೊಂದು ಭಾರವಾಗಿದ್ದೀನಾ?
ಹಾಗಲ್ಲಮ್ಮ ಮಧುರ, ಮದ್ವೆಗೆ ಬಂದಿರುವ ಹೆಂಗಿಣಿಗೆ ಮದ್ವೆ ವಯಸ್ಸಿನಲ್ಲಿ ಮದ್ವೆ ಆದ್ರೆ ಅದೋಳು ಪುಣ್ಯ ಮಾಡಿದಂತೆ ಸರಿ. ಇಷ್ಟಕ್ಕೂ ನಿಮ್ಮ ಅಣ್ಣ ನೋಡಿದ್ರೆ ಹಗಲು ರಾತ್ರಿ ಅನ್ನದೇ ನಿನ್ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾರೆ. ಆದಷ್ಟು ಬೇಗ ಮೊದಲಿಗೆ ಒಂದು ವರ್ಣನ ನೋಡ್ಬೇಕು, ಅವಳಿಗೆ ಮದ್ವೆ ಮಾಡ್ಬೇಕು ಅಂತ ನಿಮ್ಮ ಅಣ್ಣನ ಆಸೆ ಆಗಿದೆ ಅಮ್ಮ.
ನೋಡಿ ಅದಕ್ಕೆ ಯಾರು ಏನೇ ಹೇಳಿ, ನನ್ನ ವಿದ್ಯಾಭ್ಯಾಸ ಮುಗಿಯೋವರೆಗೂ ನನ್ನ ಮದುವೆ ವಿಷಯ ನನ್ನ ಮುಂದೆ ಮಾತನಾಡಬೇಡಿ. ನಾನು ಈ ವರ್ಷ BA ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಬೇಕು ಅಂತ ಹಗಲು ರಾತ್ರಿ ಓದ್ತಾ ಇದ್ದೀನಿ. ಹೀಗಿರುವಾಗ ನೀವಾಗ್ಲಿ ಅಣ್ಣನಾಗ್ಲಿ ಮಾತು ಮಾತಿಗೂ ನನ್ನ ಮದುವೆ ವಿಷಯ ನನ್ನ ಮುಂದೆ ಮಾತನಾಡಿದರೆ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗುತ್ತದೆ.
ಅಲ್ಲಮ್ಮ ಮಧುರ, ಇಷ್ಟಕ್ಕೆ ಬೇಸರ ಮಾಡ್ಕೊಂಡ್ರೆ ಹೇಗಮ್ಮ? ನೋಡಮ್ಮ, ನಿನಗೆ ಈಗಲೇ ಮದುವೆ ಬೇಡ ಅಂದ್ರೆ ಬೇಡ. ನೀನ್ ಓದ್ ಮುಗಿಯೋರ್ಗು ನಾವು ನಿನ್ ಮದ್ವೆನೇ ಮಾಡೋದಿಲ್ಲ. ಆದ್ರೆ ಅಲ್ಲಿವರೆಗೂ ಒಂದು ಒಳ್ಳೆಯ ವರನ ನೋಡಿ ನಿಶ್ಚಯ ಮಾಡ್ಬಿಡೋಣ. ಆಮೇಲೆ ನೀನು ಓದ್ ಮುಗಿದ ತಕ್ಷಣನೇ ನಿನಗೆ ಮದುವೆ ಮಾಡೋಣ. ನೋಡಮ್ಮ, ಇಷ್ಟಕ್ಕೂ ನೀನಾದ್ರೂ ಯಾವಾಗ್ಲೂ ಬೆಂಗಳೂರಲ್ಲೇ ಇರ್ತೀಯ, ಅಪರೂಪಕ್ಕೆ 4 ದಿನ ಈ ಊರಲ್ಲಿ ಬಂದಿರ್ತೀಯ. ಇಷ್ಟರಲ್ಲಿ ನಿನ್ ಮದ್ವೆ ಚಿಂತೆನೆ ನಾವು ಮಾಡಬಾರ್ದೇನಮ್ಮ?
ಅದಕ್ಕೆ ನನ್ನ ಮದುವೆ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಾ? ನನ್ನ ಬಗ್ಗೆ ಚಿಂತೆ ಮಾಡುವ ಹಗಲು ರಾತ್ರಿ ಅಣ್ಣ ಇದ್ದಾನೆ. ಅದು ಅಲ್ಲದೆ ಹೆತ್ತ ತಾಯಿಯಂತೆ ನೀವಿದ್ದೀರಾ, ಮುದ್ದಾಗಿ ನೋಡಿಕೊಳ್ಳುವ ರಕ್ತ ಸಂಬಂಧಿಕರಿದ್ದಾರೆ. ಅದಕ್ಕೆ ನಮ್ಮಣ್ಣನ ಹೆಂಡತಿಯಾಗಿ ಬಂದಿರುವ ನೀವು ನಿಜವಾಗ್ಲೂ ನನ್ನ ತಾಯಿಯಂತೆ ನಾಲ್ಕು ಜನರ ಮುಂದೆ ಹೇಳಿಕೊಳ್ತೀನಿ.
ನೋಡಮ್ಮ ಮಧುರ, ವರ್ಷದಲ್ಲಿ ನೋಡಿದ್ರೆ ನೀನ್ ನನಗೆ ನಾದಿನಿ ಆಗ್ಬೋದು ನಿಜ. ಆದ್ರೆ ನಾನು ಯಾವತ್ತೂ ನಿನ್ನನ್ನು ಆ ದೃಷ್ಟಿಯಿಂದ ನೋಡಿಲ್ಲಮ್ಮ. ನಾನು ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ನಿನ್ನ ನೋಡ್ಕೊಳ್ತಾ ಇದ್ದೀನಿ. ಇಷ್ಟಕ್ಕೂ ನೋಡಮ್ಮ, ನಿಮ್ಮ ಅಣ್ಣನ ಎದುರು ನಿಂತು ನೀನು ಯಾವಾಗ ಮಾತನಾಡಬಾರ್ದು ಅನ್ನೋದೇ ನನ್ನ ಆಸೆ ಆಗಿದೆ ಅಮ್ಮ. ನೋಡಮ್ಮ, ನಿನ್ನ ಮನಸ್ಸಿನಲ್ಲಿ ಏನಾದ್ರೂ ಕುಂದು ಕೊರತೆಗಳಿದ್ರೆ ಅದು ನಿನ್ನ ಮನಸ್ಸಿನಲ್ಲಿ ಬಚ್ಚಿಟ್ಕೊಳ್ಳದೆ ಅದನ್ನ ನನ್ನ ಮುಂದೆ ಬಿಚ್ಚಿ ಹೇಳು. ನಿನ್ನ ಅತ್ತಿಗೆ ಯಾವಾಗಲೂ ನಿನ್ನ ಜೊತೆ ಸದಾ ಸಿದ್ಧಳಾಗಿ ನಿಂತಿರ್ತಾಳೆ.
ಅದಕ್ಕೆ ನಿಮ್ಮಷ್ಟೇ ಪವಿತ್ರ ಗುಣದವನು ನನ್ನ ಅಣ್ಣ. ನೀವಿಬ್ಬರು ನನ್ನ ಪಾಲಿಗೆ ಅಣ್ಣ ಅದಕ್ಕೆ ಆಗಿ ಬಂದಿದ್ದು ನನ್ನ ಪುಣ್ಯ ಅಂತ ಹೇಳ್ತೀನಿ. ನಮ್ಮ ಅಣ್ಣ ಇರದೆ ಹೋಗಿದ್ರೆ ಇಷ್ಟೊತ್ತಿಗೆ ನಾನು ಬೀದಿ ಮೇಲೆ ಬದುಕಬೇಕಾಗಿತ್ತು. ಯಾವ ಜನ್ಮದ ಪುಣ್ಯವೇನೋ, ದೇವರಂತೆ ನನ್ನನ್ನು ಜೋಪಾನ ಮಾಡಿದ್ದಾರೆ. ಆದ್ರೆ ನಿಮ್ಮಿಬ್ಬರನ್ನು ಎಷ್ಟು ಹೊಗಳಿದ್ರು ಕಡಿಮೆನೇ ಅದಕ್ಕೆ.
ಇಲ್ಲಮ್ಮ, ಯಾಕಮ್ಮ ಅಷ್ಟೊಂದು ದೊಡ್ಡ ಮಾತನ್ನೆಲ್ಲ ಮಾತನಾಡ್ತೀಯ? ಮಧುರ, ನೀನೇನು ಹೊರಗಿನವನ? ಈ ಮನೆಯಲ್ಲಿ ಒಬ್ಳು ತಾನೇ. ಇಷ್ಟಕ್ಕೂ ನಿನ್ನ ಪ್ರೀತಿಯಿಂದ ಅಕ್ಕರೆಯಿಂದ ಸಾಕ್ಬೇಕಾಗಿದೆ ನಮ್ಮ ಆದ್ಯ ಕರ್ತವ್ಯವಾಗಿದೆ ಅಮ್ಮ. ಒಂದ್ ವೇಳೆ ನಾವೇನಾದ್ರೂ ನಿನ್ನ ಚೆನ್ನಾಗಿ ನೋಡ್ಕೊಳ್ದು ಹೋದ್ರೆ ಈ ಜನ ಏನಂತಾರಮ್ಮ ನನಗೆ?
ಅದಕ್ಕೆ ನಿನ್ನಷ್ಟೇ ಪವಿತ್ರ ಗುಣದವನು ನನ್ನಣ್ಣ. ಅದಕ್ಕೆ ನನ್ನಣ್ಣ ಇರ್ತಿ ಹೋಗಿದ್ರೆ ಇಷ್ಟೊತ್ತಿಗೆ ಏನಾಗ್ತಿತ್ತೋ ಏನೋ. ಆದ್ರೆ ನಮ್ಮಣ್ಣ ನನಗೆ ಯಾವುದೂ ಕಡಿಮೆ ಮಾಡಿಲ್ಲ. ಆದ್ರೆ ಅವನ ಹೆಂಡತಿಯಾಗಿ ಬಂದಿರುವ ನೀವು ನಿಜವಾಗ್ಲೂ ನನ್ನ ತಾಯಿಯಂತೆ ನಾಲ್ಕು ಜನರ ಮುಂದೆ ಹೇಳಿಕೊಳ್ಳದೆ ಸಾವಿರ ಜನರ ಮುಂದೆ ನಾನು ಹೇಳಿಕೊಳ್ತೀನಿ. ಅದಕ್ಕೆ ಹೇಳಿಕೊಳ್ತೀನಿ. ಅದಕ್ಕೆ ನನ್ನಣ್ಣ ಎಲ್ಲಿ ಅಂತ ಕಾಣಿಸ್ತಾನೆ ಇಲ್ಲ, ಎಲ್ಲಿಗೆ ಹೋಗಿರ್ಬೋದು?
ಅದ ನೋಡಮ್ಮ, ನೀನ್ ಎನ್ಸೋಷ್ಟರಲ್ಲಿ ನಿಮ್ಮನ್ನ ಇತ್ತ ಕಡೆನೇ ಬರ್ತಾ ಇದ್ದಾರೆ.
ಏನಮ್ಮ ಮಧುರ, ಬಂದ ತಕ್ಷಣ ಬೆಂಗಳೂರು ಹೋಗ್ತೀನಿ ಬೆಂಗಳೂರು ಹೋಗ್ತೀನಿ ಅಂತ ಹೊರಟು ನಿಲ್ತೀಯ. ನೀನ್ ಹಿಂಗ್ ಬಂದ ತಕ್ಷಣ ಹೊರಟು ನಿಂತ್ರೆ ನಿನ್ ಮದ್ವೆ ವಿಷಯ ನಾನು ಯಾರ ಜೊತೆ ಮಾತಾಡ್ಬೇಕಮ್ಮ?
ಛೀ, ಹೌದಣ್ಣ, ನಾನು ಈಗಲೇ ಬೆಂಗಳೂರಿಗೆ ಹೋಗ್ಲೇಬೇಕು. ನಾಳೆ ಎಲ್ಲ ಫ್ರೆಂಡ್ಸ್ ಸೇರಿ ಟೂರ್ ಹೋಗ್ಬೇಕಾಗಿದೆ. ಅದು ಅಲ್ಲದೆ ಮಾತ್ ಮಾತಿಗೂ ನನ್ನ ಮದುವೆ ಬಗ್ಗೆನೇ ಮಾತನಾಡ್ತಾನೆ ಇರ್ತೀಯಲ್ಲ ಅಣ್ಣ. ಯಾಕಣ್ಣ ನನ್ನ ಮದುವೆ ಬಗ್ಗೆ ಯಾಕೆ ಚಿಂತೆ ಮಾಡ್ತೀಯಾ?
ಮಾಡ್ಬೇಕಿದೆಯಮ್ಮ, ನಿನ್ ಮದ್ವೆ ಬಗ್ಗೆ ಚಿಂತೆ ಮಾಡ್ಬೇಕಿದೆ. ಯಾಕಂದ್ರೆ ನೀನ್ ಚಿಕ್ಕವಳಿರ್ಬೇಕಾದ್ರೆ ಅಮ್ಮ ಸತ್ತು ಹೋಗ್ಬಿಟ್ಲು. ಆಗ ಇದೇ ಕೈಯಿಂದ ಎತ್ತಿ ತಾಯಿಗೆ ಪ್ರಮಾಣ ಮಾಡಿದ್ದೀನಮ್ಮ, ಅವಳನ್ನ ನನ್ ಮಗಳ ತರ ನೋಡ್ಕೋತೀನಿ ಅಂತ ಪ್ರಮಾಣ ಮಾಡಿದ್ದೀನಮ್ಮ.
ಅಣ್ಣ, ಹಡದ ತಾಯಿ ಸಾಯುವಾಗ ನನಗಾಗಿ ಅನುಕಂಪದಲ್ಲಿ ಒಂದು ಹೇಳಿದ್ರೆ ಮೂರು ಪಟ್ಟು ನನ್ನನ್ನು ಮುದ್ದಿಸಿ ಹಾಲು ಅನ್ನ ಉಣಿಸಿ ಬೆಳೆಸಿದ್ದೀರಿ. ಅಷ್ಟಕ್ಕೂ ನಾನು ವಿದ್ಯೆ ಕಲಿಯಲು ಮತ್ತೊಬ್ಬರ ಮನೆಯಲ್ಲಿ ಕೈ ಮುಗಿದು ಹೇಳಿ ಬಿಟ್ಟಿದ್ದೀರಿ. ಅದಕ್ಕೆ ಆದ್ರೂ ಹೆತ್ತ ತಾಯಿಯಂತೆ ನೋಡುತ್ತಿದ್ದಾಳೆ. ಆದ್ರೆ ನೀವು ಮಾಡಿದ ಉಪಕಾರ ನಾನು ಹೇಗೆ ತೀರಿಸ್ಬೇಕು ಅಂತ ಒಂದು ತಿಳಿತಾ ಇಲ್ಲ ಅಣ್ಣ, ಒಂದು ತಿಳಿತಾ ಇಲ್ಲ.
ನೋಡಮ್ಮ, ಇದು ಉಪಕಾರ ಅಲ್ಲ, ಅಣ್ಣನಾಗಿ ನಾನು ಮಾಡ್ಬೇಕಾದ ಕರ್ತವ್ಯ ಕಣಮ್ಮ, ಕರ್ತವ್ಯ. ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ನನ್ನ ತಂಗಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನೀನು ನೋಡ್ಕೋಬೇಕಾದದ್ದು ನನ್ನ ಜವಾಬ್ದಾರಿ ಅಮ್ಮ. ಆದ್ರೆ ಯಾವತ್ತು ಈ ಅಣ್ಣನ ತಲೆ ತೆಗೆಸುವಾಗ ಮಾಡ್ಬೇಡ ತಾಯಿ, ಅಷ್ಟೇ ನನ್ನ ಕಳಕಳಿ.
ಇಲ್ಲ ಅಣ್ಣ, ಯಾವತ್ತು ಅಂತ ಕೆಲಸಕ್ಕೆ ಕೈ ಹಾಕೋದಿಲ್ಲ. ಅದು ಮಾತು ಕೊಟ್ಟು ಹೇಳ್ತಾ ಇದ್ದೀನಿ ಅಣ್ಣ, ಈ ಮಾತು ಸತ್ಯ.
ತುಂಬಾ ಸಂತೋಷ
ಅಣ್ಣ.
ಅಮ್ಮ.
ಆದ್ರೂ ನನ್ನದು ಮಾತು
ಕೇಳಮ್ಮ.
ಅಣ್ಣ, ನಾನು ಯಾರನ್ನಾದ್ರೂ ಪ್ರೀತಿಸಿದ್ರೆ ಅವನೊಂದಿಗೆ ನಾನು ಮದುವೆ ಮಾಡ್ತೀಯ ಅಣ್ಣ?
ಮಾಡ್ತೀನಿ, ಆದ್ರೆ ನೀನ್ ಪ್ರೀತಿಸೋ ಹುಡುಗ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡುವ ಧರ್ಮವಂತನಾಗಿರ್ಬೇಕು, ಸಜ್ಜನ ವ್ಯಕ್ತಿ ಆಗಿರ್ಬೇಕು. ಅಂತವನು ಭಿಕ್ಷುಕನಾದ್ರೂ ಕೂಡ ನಾನೇ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀನಮ್ಮ.
ಅಂದ್ರೆ ಏನಮ್ಮ ಮಧುರ, ನೀನ್ ಮಾತಾಡ್ತಿರೋ ಮಾತನ್ನ ಕೇಳಿದ್ರೆ ನೀನ್ ಈಗಾಗ್ಲೇ ಯಾರನ್ನಾದ್ರೂ ಪ್ರೀತಿ ಮಾಡ್ತಿರ್ಬಹುದು ಅಂತ ಅನ್ಸುತ್ತೆ.
ಇಲ್ಲ ಅದಕ್ಕೆ, ಅಣ್ಣನಿಗೆ ತಮಾಷೆಗಾಗಿ ಈ ಮಾತು ಕೇಳಿದೆ ಅಷ್ಟೇ.
ಹೌದಾ?
ಏನ?
ಏನು?
ನನ್ನ ತಂಗಿ ಮೇಲೆ ಅನುಮಾನ ಪಡತಿ?
ಹಾ, ಹೇಳಣ.
ಆ ಏನ್ ತಿಳ್ಕೊಂಡಿ ನನ್ನ ತಂಗಿ ಅಂದ್ರ? ಆ ಯಾಕ?
ಹಾ? ಒಂದ್ ನಿಮಿಷ.
ಅಣ್ಣ, ಆದ್ರೂ ಅದಕ್ಕೆ ನಿನ್ಗೆ ಕೈ ಮುಗಿದ್ರು ತಾನೇ?
ಹೆದರ್ತಾಳಮ್ಮ ನನ್ ಕಂಡ್ರೆ ಭಯ ಅವಳಿಗೆ.
ಹಾ ಹಾ.
ನೋಡಮ್ಮ ಮಧುರ, ಪ್ರೀತಿ ಎಂಬುದು ಅದು ಕೇವಲ ಕಾಲ್ಪನಿಕವಾಗಿದ್ದಮ್ಮ. ಈ ವಯಸ್ಸಿನಲ್ಲಿ ಅದು ಸ್ವಾಭಾವಿಕ. ಪ್ರೀತಿ ಎಂಬ ಬಲೆಯಲ್ಲಿ ನೀನೇನಾದ್ರೂ ಸಿಲುಕಿದ್ದೆ ಆದ್ರೆ ಇಡೀ ಜೀವನ ಪೂರ್ತಿ ಚದರಿ ಹೋಗುವ ಹುಲ್ಲಿನಂತಾಗುತ್ತದೆ ಈ ಜೀವನ. ಅದಕ್ಕೆ ವಿಚಾರ ಮಾಡಿ ಹೆಜ್ಜೆ ಇಡಮ್ಮ. ಇಷ್ಟಕ್ಕೂ ನಾವಿಬ್ರು ಇನ್ನೂ ಜೀವಂತವಾಗಿದ್ದೀವಿ. ಒಂದ್ ಒಳ್ಳೆ ವರ್ಣನ ನೋಡ್ತೀವಿ, ನೋಡಿ ಮದ್ವೆ ಮಾಡ್ತೀವಿ. ಅಲ್ಲಿವರೆಗೂ ಹುಷಾರಾಗಿರಮ್ಮ.
ಮಧುರ, ನಿಮ್ಮ ಅತ್ತಿಗೆ ಇಲ್ಲಿ ಎದಕ್ ಬಂದಿದ್ಲು ಹೇಳು?
ಯಾಕೆ ಬಂದಿದ್ದಾಳಣ್ಣ?
ಈ ಪಾದ ಪುಣ್ಯ ಪಾದ.
ಹಾ ಹಾ ಹಾ, ಪುಣ್ಯಪಾದ.
ನಮಸ್ಕಾರ ಮಾಡಿ ಹೋದ್ಲಮ್ಮ.
ಇನ್ನೊಂದ್ಸರಿ ನಮಸ್ಕಾರ ಮಾಡ್ಲಾ?
ಏ ಬೇಡ,
ಇಲ್ಲ ನಿಮ್ ತಂಗಿ ನೋಡ್ತಾಳಂತೀರಿ ಒಂದೇ.
ನಮ್ ತಂಗಿ ಬಂಗಾರ ಕಣೆ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ಬಾಳಲಿ, ಬಾಳು ಹಾಡಲಿ. ದೈವ ತಂದಂತವರ ನಿನ್ನ ಈ ಅನ್ನ ಗೆಲ್ದು, ದೈವ ತಂದಂತವರ ನಿನ್ನ ಈ ಅನ್ನ ಗೆಲ್ದು, ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ. ಒಬ್ಬ ಚೆಲುವ ಮಾಲಿ ತರುವ ತಾಳಿ ಕಟ್ಟಿ.
ನಿನ್ನ ಕೈಯ ಹಿಡಿದ ನಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು. ಆ ರೋಡಿನಲ್ಲಿ ಮೆರವಣಿಗೆ ಮಾಡಿ ಹರಿಸುತ್ತ ಹಾಡುವೆನು, ಕಲ್ಹರಿಸುತ್ತ ಹಾಡುವೆನು. ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ದೈವ ತಂದಂತವರ ನಿನ್ನ ಈ ಅನ್ನಗೆ ಬಾಳುವಾಗಲಿ. ದೈವ ತಂದಂತವರ ನಿನ್ನ ಈ ಅನ್ನಗೆ, ದೈವ ತಂದಂತವರ ನಿನ್ನ ಈ ಅನ್ನಗೆ. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ನಗೆ ಹಾಡಾಗಲಿ, ನಗೆ ಹಾಡಾಗಲಿ.